ಒಂದು ವೋಟಿಗೆ ಹತ್ತು ಸಾವಿರ ಕೊಡ್ತಾ BJP?
ವಿಶ್ವಗುರು ಸಾಹೇಬರು ಹತ್ತತ್ತು ಸಾವಿರ ರೂಪಾಯಿ ಒಂದೊಂದು ಹೆಣ್ಮಕ್ಳಿಗೆ ಓಟಿಗೆ ದುಡ್ಡು ಕೊಟ್ಟಿದ್ದಾರೆ, ಖರೀದಿ ಮಾಡಿದ್ದಾರೆ.
ವೋಟ್ ಶೇರ್ ಮತ್ತು ಸೀಟು ಏನಿದು ಡೌಟು?
ಆರ್ ಜೆ ಡಿಗೆ ಇಪ್ಪತ್ಮೂರು ಪರ್ಸೆಂಟ್ ವೋಟ್ ಶೇರ್ ಬಂದು ಇಪ್ಪತ್ತೈದು ಸೀಟ್ ಬಂದಿದೆ. BJP ಗೆ ಇಪ್ಪತ್ತು ಪರ್ಸೆಂಟ್ ವೋಟ್ ಶೇರ್ ಬಂದು ನೂರ ಒಂದ್ ಸೀಟ್ ಬಂದಿದೆ. ಜೆ ಡಿ ಯುಗೆ ಹತ್ತೊಂಬತ್ತು ಪರ್ಸೆಂಟ್ ವೋಟ್ ಶೇರ್ ಬಂದು ಅವ್ರಿಗೆ ಎಂಬತ್ತೊಂಬತ್ತು ಸೀಟ್ ಬಂದಿದೆ.
ಇಪ್ಪತ್ತೈದು ವರ್ಷ ಅಧಿಕಾರ, ಆಡಳಿತ ವಿರೋಧಿ ಅಲೆ ಇಲ್ವಾ?
ಇಪ್ಪತ್ತೈದು ವರ್ಷ ಯಾವುದೇ ಒಂದು ರಾಜಕೀಯ ಪಕ್ಷ ಆಡಳಿತ ಮಾಡಿ ಸ್ಟ್ರೈಕ್ ರೇಟ್ ತೊಂಬತ್ತು ಪರ್ಸೆಂಟ್ ಇರ್ಬೇಕಂತಂದ್ರೆ ನೀವು ಹೇಳ್ಕೊಂಡ್ ಯೋಚನೆ ಮಾಡಿ ನೋಡ್ರಿ.
ಬೆಂಕಿ ಸಚಿವ ಸಂತೋಷ್ ಲಾಡ್ ಬೆಂಕಿ ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೀನಾಯ ಸೋಲಿಗೆ ಕಾರಣ ಏನು ಅನ್ನೋದನ್ನ ಬಿಚ್ಚಿಟ್ಟಿದ್ದಾರೆ. BJP ಮತ್ತು JDU ಗೆದ್ದಿದ್ದು ಹೇಗೆ, ವೋಟ್ ಚೋರಿ ಹೇಗೆ ನಡೆದಿದೆ ಅನ್ನೋದರ ಬಗ್ಗೆ ಗಮನ ಕೊಡಿ ಅಂತೇಳಿ ಸಚಿವ ಸಂತೋಷ್ ಲಾಡ್ ದನಿ ಎತ್ತಿದ್ದಾರೆ. ಹಾಗಾದ್ರೆ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಆಗಿದ್ದೇನೋ? ಕಡಿಮೆ ವೋಟ್ ಶೇರ್ ತೆಗೆದುಕೊಂಡು BJP ಮತ್ತು JDU ಹೆಚ್ಚು ಸೀಟುಗಳನ್ನ ಗೆದ್ದಿದ್ದಾದ್ರೂ ಹೇಗೆ? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸೋಲು ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋತಿದ್ದ ರಾಜ್ಯ ಕಾಂಗ್ರೆಸ್ ನಾಯಕರು ರೊಚ್ಚಿಗೆದ್ದಿದ್ರು. ಬೆಂಗಳೂರಿನ ಫ್ರೀಡಂ ಪಾರ್ಕ್ಗೆ ಲಗ್ಗೆ ಇಟ್ಟು ಭಾರಿ ಪ್ರತಿಭಟನೆಯನ್ನ ನಡೆಸಿದ್ರು. ಬಿಹಾರದಲ್ಲಿ ಕಾಂಗ್ರೆಸ್ ಹಾಗೂ ಆರ್ಜೆಡಿ ಮೈತ್ರಿಕೂಟದ ಸೋಲಿಗೆ ಕಾರಣ ಏನು ಅನ್ನೋದನ್ನ ಸಚಿವ ಸಂತೋಷ್ ಲಾಡ್ ಬಿಚ್ಚಿಟ್ಟಿದ್ದಾರೆ. ಮೊನ್ನೆ ನಡೆದ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ನಾಯಕರು BJP ವಿರುದ್ಧ ತಿರುಗಿ ಬಿದ್ದಿದ್ರು. ಈ ಪ್ರತಿಭಟನೆ ಬಿಹಾರ ಚುನಾವಣೆ ಸೋತಿದ್ದಕ್ಕಲ್ಲ, ಬದಲಾಗಿ ಯಾಕೆ ಸೋತ್ವು ಅಂತ ತೋರಿಸುವ ಪ್ರಯತ್ನವಾಗಿದೆ. ದೊಡ್ಡ ಪ್ರಮಾಣದಲ್ಲಿ ವೋಟರ್ ಲಿಸ್ಟ್ ನಲ್ಲಿ ಬದಲಾವಣೆಯಾಗಿತ್ತು. ಇದರಿಂದ ರಾಹುಲ್ ಗಾಂಧಿ ದೇಶದ ಗಮನ ಸೆಳೆದಿದ್ರು. ಎಲೆಕ್ಷನ್ ಕಮಿಷನರ್ ಜ್ಞಾನೇಶ್ ಕುಮಾರ್ ಅವರು ಬಂದು ಐದಾರು ತಿಂಗಳಾಯ್ತು. ಬಿಹಾರ, ಮಹಾರಾಷ್ಟ್ರ ಹಾಗೂ ಹರಿಯಾಣದಲ್ಲಿ ಬದಲಾವಣೆ ನಡೆದಿದೆ. ನಾವು ದೇಶದ ಜನರಿಗೆ ಮಾಹಿತಿ ಕೊಡುವ ಪ್ರಯತ್ನ ಮಾಡಿದ್ದೇವೆ ಅಂತೇಳಿ ಸಚಿವ ಸಂತೋಷ್ ಲಾಡ್ ಹೇಳಿದ್ರು. ಇದೇ ವೇಳೆ ಮಾತನಾಡಿದ ಕರ್ನಾಟಕ ವಿಧಾನ ಪರಿಷತ್ನ ಸರ್ಕಾರಿ ಮುಖ್ಯ ಸಚೇತಕರಾದ ಸಲೀಂ ಅಹಮದ್ ಅವರು, ಬಿಹಾರದಲ್ಲಿ ಮತಕಳ್ಳತನವಲ್ಲ, ಮತಗಳ ದರೋಡೆಯಾಗಿದೆ ಅಂತೇಳಿ ದೂರಿದ್ರು. ಇದು ಜನಾಭಿಪ್ರಾಯವಲ್ಲ, ಬಿಹಾರ ಗೆಲ್ಲಲು ಮೋದಿ, ಅಮಿತ್ ಶಾ ಚುನಾವಣಾ ಆಯೋಗದೊಂದಿಗೆ ಸೇರಿ ಷಡ್ಯಂತ್ರ ನಡೆಸಿದ್ದಾರೆ ಅಂತೇಳಿ BJP ಹಾಗೂ ಚುನಾವಣಾ ಆಯೋಗದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಸಂವಿಧಾನದ ರಕ್ಷಣೆಗಾಗಿ ಮತಕಳ್ಳತನ ಅಭಿಯಾನ ಮಾಡುತ್ತಿದ್ದೇವೆ. ಮತದಾನ ಪ್ರತಿಯೊಬ್ಬರ ಅಧಿಕಾರ, ಇದರಲ್ಲಿ ಮೋಸ ಆಗ್ಬಾರ್ದು. ಬಿಹಾರದಲ್ಲಿ ನರೇಂದ್ರ ಮೋದಿ, ಅಮಿತ್ ಶಾ ಹಾಗೂ BJP ಚುನಾವಣಾ ಆಯೋಗದ ಜೊತೆ ಸೇರಿ ಪಿತೂರಿ ನಡೆಸಿದೆ. ಕಾಂಗ್ರೆಸ್ ನಾಯಕರಾದ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ದೇಶಾದ್ಯಂತ ಮತಗಳ್ಳತನದ ವಿರುದ್ಧ ದೊಡ್ಡ ಹೋರಾಟ ಮಾಡಲಾಗುತ್ತಿದೆ. ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಪ್ರತಿ ಹಂತದಲ್ಲಿ ಎಷ್ಟು ಜನ ಸಾಧ್ಯವೋ ಅಷ್ಟು ಜನರನ್ನ ಒಗ್ಗೂಡಿಸಿ ಮತಕಳ್ಳತನದ ವಿರುದ್ಧ ಜನಾಭಿಪ್ರಾಯ ರೂಪಿಸಬೇಕು, ಜನರ ಹಕ್ಕನ್ನ ಕಾಪಾಡುವಂತೆ ಪ್ರೇರೇಪಿಸಬೇಕು. ಸಂವಿಧಾನ, ಪ್ರಜಾಪ್ರಭುತ್ವ ಉಳಿಸಲು ಈ ಹೋರಾಟ ಅನಿವಾರ್ಯವಾಗಿದೆ ಅಂತ ಹೇಳಿದ್ರು. ಮತಕಳ್ಳತನವನ್ನ ನಾವು ಸಹಿಸಲ್ಲ. ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಮೌಲ್ಯಗಳನ್ನ ಕಾಪಾಡಲು ಹೋರಾಟದ ಮಾರ್ಗ ಅನಿವಾರ್ಯ. ಕಾಂಗ್ರೆಸ್ ಪಕ್ಷ ಪ್ರಜಾಪ್ರಭುತ್ವ ರಕ್ಷಣೆಗೆ, ಸಂವಿಧಾನ ಮೌಲ್ಯಗಳನ್ನ ಕಾಪಾಡಲು ಹೋರಾಟ ನಡೆಸಲಿದೆ ಅಂತೇಳಿ ಕೈ ನಾಯಕರು ಕಿಡಿಕಾರಿದ್ರು. ಚುನಾವಣಾ ಆಯೋಗ ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿದೆಯಾ? ಮೋದಿ ಪ್ರಧಾನಿಯಾದ ಮೇಲೆ IT, ED ಮತ್ತು ಸಿಬಿಐ ಸೇರಿದಂತೆ ಎಲ್ಲಾ ತನಿಖಾ ಸಂಸ್ಥೆಗಳನ್ನ ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ. ಈ ಸಂಸ್ಥೆಗಳು ಸ್ವತಂತ್ರವಾಗಿ ಕೆಲಸ ಮಾಡುತ್ತಿಲ್ಲ, ಕೇಂದ್ರದ ಅಣತಿಯಂತೆ ನಡೆದುಕೊಳ್ಳುತ್ತಿವೆ. ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ. ಮತಕಳ್ಳತನದ ವಿರುದ್ಧ ಸಹಿ ಸಂಗ್ರಹ ಆಂದೋಲನ ಮಾಡುತ್ತಿದ್ದೇವೆ ಅಂತೇಳಿ ಸಲೀಂ ಅಹಮದ್ ಹೇಳಿದ್ರು.
ಬಿಹಾರದಲ್ಲಿ ಎಂಬತ್ನಾಲ್ಕು ಲಕ್ಷ ಮತ ಕಳ್ಳತನ, ಸಚಿವ Santosh ಲಾಡ್ ಆರೋಪ. ಬಿಹಾರದಲ್ಲಿ ಎಂಬತ್ನಾಲ್ಕು ಲಕ್ಷ ಮತಗಳ ಕಳ್ಳತನವಾಗಿದೆ. ವಿಧಾನಸಭೆ ಚುನಾವಣೆಗೂ ಮುನ್ನ ಮತದಾರರ ಪಟ್ಟಿಯಿಂದ ಅರವತ್ತೈದು ಲಕ್ಷ ಮತದಾರರ ಮತಗಳನ್ನು ತೆಗೆದುಹಾಕಿ ಹೊಸದಾಗಿ ಇಪ್ಪತ್ತೈದು ಲಕ್ಷ ಮತದಾರರ ಹೆಸರನ್ನ ಸೇರಿಸಿದ್ದಾರೆ ಅಂತೇಳಿ ಸಚಿವ Santosh ಲಾಡ್ ಹೇಳಿದ್ದಾರೆ.
ಎಸ್ I R ಮುಖಾಂತರ ಅರವತ್ತೈದು ಲಕ್ಷ ಓಟ್ ತೆಗೆದ್ರು. ಸುಪ್ರೀಂ ಕೋರ್ಟ್ ಹೇಳ್ತು ವಾಪಸ್ ಅರವತ್ತೈದು ಲಕ್ಷ ಓಟನ್ನ ವಾಪಸ್ ಹಾಕಿ ಅಂತ ಹೇಳಿದ್ರು. ಯಾಕೆ ಹಾಕ್ಲಿಲ್ಲ? ಅರವತ್ತೈದು ಲಕ್ಷ ಓಟ್ ತೆಗೆದಿದ್ನ ಡಿಜಿಟಲ್ ಫಾರ್ಮ್ಯಾಟ್ ನಾಗ ಒಂದು ಮೋದಿ ಸಾಹೇಬರು ಬಹಳ ದೊಡ್ಡ ನಾನು ವಿಶ್ವಗುರು ಅಂತ ಹೇಳ್ಕೊಂಡು ತಿರುಗಾಡ್ತಾರೆ ಸಾಹೇಬರು. ನಿಮಗೊಂದು ಡಿಜಿಟಲ್ ಫಾರ್ಮ್ಯಾಟ್ ಅಲ್ಲಿ ಒಂದು ವೋಟರ್ ಲಿಸ್ಟ್ ಕೊಡಕ್ ಬರಲ್ವಾ? ಏನ್ರಿ ಡಿಜಿಟಲ್ ಫಾರ್ಮ್ಯಾಟ್ ವೋಟರ್ ಲಿಸ್ಟ್ ಕೊಡಲ್ಲ ಬರಲ್ವಾ? When you are not able to give digital format in digital format in voter list, what sort of election you want to conduct?
ಇಷ್ಟಕ್ಕೆ ನಿಲ್ಲದ ಸಚಿವ Santosh ಲಾಡ್ ಚುನಾವಣಾ ಆಯೋಗದ ಎಡವಟ್ಟನ್ನು ಬಿಚ್ಚಿಟ್ಟಿದ್ದಾರೆ. ಅರವತ್ತೈದು ಲಕ್ಷ ವೋಟ್ ತೆಗೆದಿದ್ದನ್ನ ಡಿಜಿಟಲ್ ಫಾರ್ಮೆಟ್ ನಲ್ಲಿ ತೋರಿಸಲಿಲ್ಲ. ಮೋದಿ ಸಾಹೇಬ್ರು ವಿಶ್ವಗುರು ಅಂತ ಹೇಳ್ಕೊಂಡು ಓಡಾಡ್ತಾರೆ, ಆದ್ರೆ ಅವರಿಗೆ ಡಿಜಿಟಲ್ ಫಾರ್ಮೆಟ್ ನಲ್ಲಿ ವೋಟರ್ ಲಿಸ್ಟ್ ಕೊಡೋದಕ್ ಬರಲ್ವಾ? ಅದಕ್ಕೆ ಅವರು ಅರ್ಹತೆ ಪಡೆದಿಲ್ವಾ ಅಂತ ಕೇಳಿರೋ Santosh Lad, fake voter check ಮಾಡುವ ಸಾಫ್ಟ್ವೇರ್ ಅನ್ನ ಬಳಸುವ ಹಕ್ಕು ಚುನಾವಣಾ ಆಯುಕ್ತರಿಗಿದೆ, ಆದ್ರೆ ಬೇಕಂತಲೇ ಅದನ್ನ ಬಳಸಲಿಲ್ಲ ಅಂತೇಳಿ ಅಸಮಾಧಾನ ಹೊರಹಾಕಿದ್ದಾರೆ.
ಎಲೆಕ್ಷನ್ ಕಮಿಷನರ್ಗೆ ಒಂದು ರೈಟ್ ಇದೆ. ಎಲ್ಲಾ ವೋಟರ್ ಲಿಸ್ಟ್ ನಲ್ಲಿ ಒಂದು ಸಾಫ್ಟ್ವೇರ್ ಇದೆ. ಫೇಕ್ ವೋಟರ್ ಚೆಕ್ ಮಾಡ್ತಕ್ಕಂಥ ಸಾಫ್ಟ್ವೇರ್ ಬೇಕಂತ ಇಂಡ್ಯೂಸ್ ಮಾಡಿಲ್ಲ. ಹದಿನಾಲ್ಕು ಲಕ್ಷ ಓಟು ಫೇಕ್ ವೋಟ್ಸ್ ಇದಾವೆ. ಅರವತ್ತೈದು ಲಕ್ಷ ಓಟನ್ನ ತೆಗೆದಿದ್ದಾರೆ. ಇಪ್ಪತ್ತು ಲಕ್ಷ ಓಟ್ನ ಆಡ್ ಮಾಡಿದ್ದಾರೆ. ಮೂರು ಲಕ್ಷ ಓಟ್ಗಳು ಜೀರೋ ಅಕೌಂಟ್ ನಲ್ಲಿ ಇದಾವೆ, ಜೀರೋ ಮನಿ ಅಂತ ತೋರಿಸಿದ್ದಾರೆ.
ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ BJP ನೂರು ಸೀಟುಗಳಲ್ಲಿ ಸ್ಪರ್ಧಿಸಿದೆ. ಇದರಲ್ಲಿ ತೊಂಬತ್ತರಲ್ಲಿ ಗೆದ್ದಿದೆ. ಬಿಹಾರವೇನು ಅಮೆರಿಕನ? ಬೆಂಗಳೂರಿನಲ್ಲಿ ಟಾರ್ಚ್ ಹಾಕಿ ಹುಡುಕಿದ್ರೆ ಮನೆ ಮನೆಯಲ್ಲಿ ಬಿಹಾರಿಗಳು ಸಿಗ್ತಾರೆ. BJP ಬಿಹಾರದಲ್ಲಿ ತೊಂಬತ್ತು ಸೀಟು ಗೆಲ್ಲಲು ಅವರೇನ್ ಸಾಧನೆ ಮಾಡಿದ್ದಾರೆ ಅಂತೇಳಿ ಸಚಿವ Santosh ಲಾಡ್ ಗುಡುಗಿದ್ದಾರೆ. ಅಷ್ಟೇ ಅಲ್ಲ, ಬಿಹಾರದಲ್ಲಿ BJP ಮತ್ತು ಜೆಡಿಯು ಕಡಿಮೆ ವೋಟ್ ಶೇರ್ ಪಡೆದು ಹೆಚ್ಚು ಸೀಟುಗಳನ್ನ ಗೆದ್ದಿದ್ದು ಹೇಗೆ, ಇದು ಹೇಗೆ ಸಾಧ್ಯ ಅನ್ನೋ ಪ್ರಶ್ನೆಯನ್ನು ಸಚಿವ Santosh ಲಾಡ್ ಮುಂದಿಟ್ಟಿದ್ದಾರೆ. ವಿಶ್ವಗುರು ಮೋದಿ ಅವರು ಒಬ್ಬ ಮಹಿಳೆಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟು ಮತ ಖರೀದಿ ಮಾಡಿದ್ದಾರೆ. ಇದೆಲ್ಲ ಮಾಡಿದ್ರು ಕೂಡ ಆರ್ಜೆಡಿ ಪಕ್ಷ ಶೇಕಡ ಇಪ್ಪತ್ತ್ ಮೂರರಷ್ಟು, BJP ಶೇಕಡ ಇಪ್ಪತ್ತರಷ್ಟು, ಜೆಡಿಯು ಶೇಕಡ ಹತ್ತೊಂಬತ್ತರಷ್ಟು ಮತ ಪಡೆದಿವೆ. ರಾಮ್ ವಿಲಾಸ್ ಪಾಸ್ವಾನ್ ಅವರ ಪಕ್ಷ ಹೋದ ಚುನಾವಣೆಯಲ್ಲಿ ನೂರ ಮೂವತ್ನಾಲ್ಕು ಕ್ಷೇತ್ರದಲ್ಲಿ ಸ್ಪರ್ಧೆ ನಡೆಸಿತ್ತು. ಈ ಚುನಾವಣೆಯಲ್ಲಿ ಕೇವಲ ಇಪ್ಪತ್ತೇಳು ಕ್ಷೇತ್ರಗಳಲ್ಲಿ ಸ್ಪರ್ಧೆಗಿಳಿದಿತ್ತು. ಆದ್ರೆ ಎರಡು ಚುನಾವಣೆಗಳಲ್ಲಿ ಶೇಕಡ ಆರರಷ್ಟು ಮತದಾನ ಪಡೆದಿದೆ. ಅದು ಹೇಗೆ ಸಾಧ್ಯವಾಯಿತು ಅಂತೇಳಿ ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ.
ವಿಶ್ವಗುರು ಸಾಹೇಬರು ಹತ್ತತ್ತು ಸಾವಿರ ರೂಪಾಯಿ ಒಂದೊಂದು ಹೆಣ್ಮಕ್ಳಿಗೆ ಓಟಿಗೆ ದುಡ್ಡು ಕೊಟ್ಟಿದ್ದಾರೆ, ಖರೀದಿ ಮಾಡಿದ್ದಾರೆ. ಮತ್ತೆ ಇದೆಲ್ಲ ಮಾಡಿದ್ರು ಕೂಡ ಆರ್ ಜೆ ಡಿಗೆ ಇಪ್ಪತ್ತ್ ಮೂರು ಪರ್ಸೆಂಟ್ ವೋಟ್ ಶೇರ್ ಬಂದು ಇಪ್ಪತ್ತೈದು ಸೀಟ್ ಬಂದಿದೆ. BJP ಗೆ ಇಪ್ಪತ್ತು ಪರ್ಸೆಂಟ್ ವೋಟ್ ಶೇರ್ ಬಂದು ನೂರ ಒಂದ್ ಸೀಟ್ ಬಂದಿದೆ. ಜೆ ಡಿ ಯುಗೆ ಹತ್ತೊಂಬತ್ತು ಪರ್ಸೆಂಟ್ ವೋಟ್ ಶೇರ್ ಬಂದು ಅವ್ರಿಗೆ ಎಂಬತ್ತೊಂಬತ್ತು ಸೀಟ್ ಬಂದಿದೆ. ಇಪ್ಪತ್ತೈದು ವರ್ಷ ಯಾವುದೇ ಒಂದು ರಾಜಕೀಯ ಪಕ್ಷ ಆಡಳಿತ ಮಾಡಿ ಸ್ಟ್ರೈಕ್ ರೇಟ್ ತೊಂಬತ್ತು ಪರ್ಸೆಂಟ್ ಇರ್ಬೇಕಂತಂದ್ರೆ ನೀವು ಹೇಳ್ಕೊಂಡು ಯೋಚನೆ ಮಾಡಿ ನೋಡ್ರಿ. ರಾಮವಿಲಾಸ್ ಪಾಸ್ವಾನ್ ಪಾರ್ಟಿ ಕಳೆದ ಬಾರಿ ನೂರ ಮೂವತ್ನಾಲ್ಕು ಸೀಟ್ ಪುಣ್ಯಾತ್ಮ ಕಂಟೆಸ್ಟ್ ಮಾಡಿದ್ದ. ಅವನಿಗೆ ಕನಿಷ್ಠ nearing five point seven percent ಆರು ಪರ್ಸೆಂಟ್ ವೋಟ್ ಶೇರ್ ಇತ್ತು. ಈ ಬಾರಿ ಕೇವಲ ಇಪ್ಪತ್ತೇಳು ಇಪ್ಪತ್ತೇಳು ಸೀಟ್ ನಲ್ಲಿ ಕಂಟೆಸ್ಟ್ ಮಾಡಿ ಅದೇ ಆರು ಪರ್ಸೆಂಟ್ ವೋಟ್ ಶೇರ್ ಇದೆ. ಸಾಧ್ಯ ಇದಾವೆ ಇವೆಲ್ಲ?
ವೋಟ್ ಶೇರ್ ಹೆಚ್ಚು ಕಡಿಮೆಯಾಗಿದೆ ಸಮಾನವಾಗಿದ್ರೂ ಕೂಡ BJP ಹೆಚ್ಚು ಸ್ಥಾನಗಳು ಗೆಲ್ಲುವುದಕ್ಕೆ ಹೇಗೆ ಸಾಧ್ಯ? ಅವರು ಮತದಾರರ ಪಟ್ಟಿಯಿಂದ ಮತಗಳನ್ನು ತೆಗೆಯುವ, ಸೇರಿಸುವ ಕೆಲಸ ಮಾಡುತ್ತಿದ್ದಾರೆ. ಅವರು ಗೆದ್ದ ಸ್ಥಾನಗಳು ಹೆಚ್ಚಾದ್ರೆ ವೋಟ್ ಶೇರ್ ಕೂಡ ಹೆಚ್ಚಾಗಬೇಕಿತ್ತು, ಆದ್ರೆ ಅದು ಆಗ್ಲಿಲ್ಲ. ಹಾಗಾಗಿ ಜನಕ್ಕಿಂತ ಚುನಾವಣೆ ಆಯೋಗದ ಮೇಲೆಯೇ ಇವರಿಗೆ ಹೆಚ್ಚು ನಂಬಿಕೆ ಇದೆ. ಇದು ಮೇಲ್ನೋಟಕ್ಕೆ ಕಾಣಿಸುತ್ತದೆ ಅಂತೇಳಿ ಸಚಿವ Santosh Lad ಕಿಡಿಕಾರಿದ್ದಾರೆ.
ಈಗ ನೋಡ್ರಿ, ಒಂದ್ ಕಮ್ಮಿಂಗ್ ಮೆಜಾರಿಟಿ ಬಂದ್ರೆ ವೋಟ್ ಶೇರ್ನ ಜಾಸ್ತಿ ಆಗ್ಬೇಕಿಲ್ಲ. ಇನ್ನೂರು ಸೀಟು, ಇನ್ನೂರ ಇಪ್ಪತ್ತು ಸೀಟ್ ನಲ್ಲಿ, ಇನ್ನೂರ ನಲ್ವತ್ತು ಸೀಟ್ ನಲ್ಲಿ ಇನ್ನೂರು ಸೀಟ್ ಬಂದ್ಮೇಲೆ ಕಳೆದ ಚುನಾವಣೆಗೆ ಈ ಚುನಾವಣೆ ವೋಟ್ ಶೇರ್ನ ಜಾಸ್ತಿ ಆಗ್ಬೇಕು. ವೋಟ್ ಶೇರ್ ಸೇಮ್ ಇದೆಯಲ್ಲ, ವೋಟ್ ಶೇರ್ ಸೇಮ್ ಇದ್ದು ಯಾಕೆ ನೀವು ಜಾಸ್ತಿ ಗೆಲ್ತೀರ ಅಂತಂದ್ರೆ ಇರ್ತಕ್ಕಂಥ ಅರವತ್ತೈದು ಲಕ್ಷ ವೋಟ್ ತೆಗೆದು ಬಿಟ್ಟಿದ್ದೀರಿ ಹೊರಗಡೆ. ಇದು ಕಾಣ್ತಲ್ರಿ, ಮೇಲ್ನೋಟಕ್ಕೆ ಕಾಣ್ತಲ್ರಿ.
ಮಹಾರಾಷ್ಟ್ರದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತ BJP ಐದರಿಂದ ಆರು ತಿಂಗಳ ಅಂತರದ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಿತ್ತು. ಅದಕ್ಕೆ ಕಾರಣ ಐದರಿಂದ ಆರು ತಿಂಗಳ ಅವಧಿಯಲ್ಲಿ ಮಹಾರಾಷ್ಟ್ರದಲ್ಲಿ ನಲವತ್ತೈದು ಲಕ್ಷ ಮತ ಸೇರಿಸಿದ್ದಾರೆ. ಹರಿಯಾಣ ರಾಜ್ಯದಲ್ಲಿ ಎರಡು ಕೋಟಿ ಇಪ್ಪತ್ತೈದು ಲಕ್ಷ ಮತ, ಇವಾಗ ಬಿಹಾರ ರಾಜ್ಯದಲ್ಲಿ ಇದನ್ನ ಉಲ್ಟಾ ಮಾಡಿ ಅರವತ್ತೈದು ಲಕ್ಷ ಮತಗಳನ್ನ ತೆಗೆದಿದ್ದಾರೆ ಅಂತೇಳಿ ಕಿಡಿಕಾರಿದ್ರು.
ಕಾಂಗ್ರೆಸ್ ಯಾವ ರಾಜ್ಯದಲ್ಲಿ ಸೋಲುತ್ತೆ ಅಲ್ಲಿ ಮತ ಚೋರಿ ಅಂತಂದು ಆರೋಪ ಮಾಡುತ್ತೆ, ಸುಳ್ಳು ಆರೋಪ ಮಾಡುತ್ತೆ ಅಂತ ಹೇಳ್ತಾರೆ ಸರ್ BJP.
ಎಲ್ಲ ಆರೋಪ ಮಾಡಿ, ಎಲ್ಲ ಆರೋಪ ಅದೇ ಅವ್ರು ಹೇಳ್ಕೊಂಡು ಅಡ್ಡಾಡ್ಬೇಕಲ್ಲ, ಮತ್ತೆ ಅವ್ರು ಮಾಡ್ತಾರೆ ಹೇಳ್ತೀವಿ, ಮಾಡಿಲ್ವಾ? ಈಗ ಮಹಾರಾಷ್ಟ್ರದಲ್ಲಿ ನಲವತ್ತೈದು ಲಕ್ಷ ವೋಟ್ ಆಡ್ ಮಾಡಿದ್ದಾರೆ. ನೀವು ಇಲ್ಲೇ ಇದ್ದೀರಿ, ನೀವು ಎಲೆಕ್ಷನ್ ಕಮಿಷನರ್ ವೆಬ್ಸೈಟ್ ಓಪನ್ ಮಾಡ್ರಿ. Election commissioner open election commissioner open website open ಮಾಡಿ ಡೀಟೇಲ್ಸ್ ಕೊಡಿ ನೋಡೋಣ. ನೀವು ಚೆಕ್ ಮಾಡಿರಲ್ಲ ಎಲೆಕ್ಷನ್ ಕಮಿಷನ್ ಈಗ ಓಪನ್ ಮಾಡ್ಬಿಡಮ್ಮ ನೀವು. ಎಲೆಕ್ಷನ್ ಮಾತಾಡಕ್ ಬಿಡ್ರಿ.
BJP.
ಎಲೆಕ್ಷನ್ ಕಮಿಷನ್ ವೆಬ್ಸೈಟ್ ನ ನೀವು ಓಪನ್ ಮಾಡಿ ಯಾವ್ದಾರ ಡೀಟೇಲ್ಸ್ ಕೊಡಿ ನೋಡೋಣ. ಏನ್ ಡೀಟೇಲ್ಸ್ ಸಿಗ್ಬೋದು ಹೇಳ್ರಿ ಆನ್ಲೈನ್. ಯಾಕೆ ಕೊಡಲ್ಲ? ಯಾಕೆ ಬಹಿರಂಗ ಪಡಿಸ್ತಲ್ಲ ನೀವು? ಈ ಎಲೆಕ್ಷನ್ ಕಮಿಷನರ್ ಯಾವಾಗ ಬಂದ್ರು? ಯಾರು ಯಾರು ಬಂದ್ರು? ದಾನೇಶ್ವರ್ ಬಾಬಾ ಏನ್ ಬಂದ್ರು, ಅವರಿಂದ ಅವ್ರಿಗೆ ಸಹಕಾರ ಆಗ್ತದೆ. ಅದಕ್ಕೆ ನಾವು ಪ್ರೂಫ್ ಕೊಡ್ತೇವೆ ಅಲ್ರಿ. ನೀವು ಹೇಳುದು ಪಾರ್ಲಿಮೆಂಟ್ ಚುನಾವಣೆ ಆಯ್ತು, ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ ಮಹಾರಾಷ್ಟ್ರದಲ್ಲಿ ಮತ್ತೆ ಚುನಾವಣೆ ಬಂತು. ಐದು ತಿಂಗಳಲ್ಲಿ ನಲವತ್ತೈದು ಲಕ್ಷ ಓಟ್ ಜಾಸ್ತಿ ಆಗ ಸಾಧ್ಯತೆ ಇದೆಯಾ?
ಹಾಗಾದ್ರೆ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ BJP ಮಿತ್ರಕೂಟ ಗೆದ್ದು ಬೀಗಿರೋ ಬಗ್ಗೆ ಸಚಿವ Santosh Lad ಎತ್ತಿರೋ ಈ ಗಂಭೀರ ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.